ಮಾತಿನಲ್ಲಿ ಭ್ರಷ್ಟಾಚಾರ ತೊಲಗಿಸಿದೀವಿ ಅಂತ ಹೇಳಕ್ಕೂ ಆಗಲ್ಲ. ಅದು ಹೇಳಿರೋದು ಕಡಿಮೆ ಮೂಲೋತ್ಪಾಟನೆ ಮಾಡ್ತೀವಿ ಅಂತಂದ್ರೆ ರಾಜಕೀಯವಾಗಿ ಹೇಳ್ತಕ್ಕಂಥ ಭಾಷೆ. ಆದ್ರೆ ಭ್ರಷ್ಟಾಚಾರ ತೊಲಗಬೇಕು. ಅದು ತೊಲಗಬೇಕಾದ್ರೆ ಒಂದೇ ವರ್ಷದಲ್ಲಿ 2 ವರ್ಷದಲ್ಲಿ ತೊಲಗ್ತದೆ ಅಂತ ನಾನು ಹೇಳಕ್ ಹೋಗಲ್ಲ. ಅದು ಹೇಳಿದ್ರೆ ಸುಳ್ಳು ಹೇಳಿದಾಗ ಆಗ್ತದೆ. ಆ ಮೂಲೋತ್ಪಾಟನೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇವೆ. ಅದಕ್ಕೋಸ್ಕರನೇ ಭ್ರಷ್ಟಾಚಾರ ಮಾಡಿದಂಥ ತಪ್ಪಿತಸ್ಥರಿಗೆ ಶಿಕ್ಷೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ 3 ಆಯೋಗಗಳನ್ನು ರಚನೆ ಮಾಡಿದ್ದೀವಿ. ಒಂದು ಸಬ್ ಇನ್ಸ್ಪೆಕ್ಟರ್ ಆಯ್ಕೆಯಲ್ಲಿ ನಡೆದಂಥ ಭ್ರಷ್ಟಾಚಾರ, ಎರಡನೇದು ಕೋವಿಡ್-19 ಸಂದರ್ಭದಲ್ಲಿ ಪರ್ಚೇಸ್ ಮಾಡೋದ್ರಲ್ಲಿ ನಡೆದಂಥ ಭ್ರಷ್ಟಾಚಾರ, ಮೂರನೇದು ಎಂಥದ್ದು 40% ಕಮಿಷನ್ ನಡೆದಂಥ ಭ್ರಷ್ಟಾಚಾರದ ಬಗ್ಗೆ 3 ಆಯೋಗಗಳನ್ನು ಮಾಡಿದ್ದೀವಿ. ಒಂದು ಆಯೋಗದವರು ವರದಿ ಕೊಟ್ಟಿದ್ದಾರೆ, ಇನ್ನೂ 2 ಆಯೋಗದವರು ವರದಿ ಕೊಟ್ಟಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.